ಅರವತ್ತು ವರ್ಷಕ್ಕೆಲ್ಲ ನಿವೃತ್ತಿಯ ಪಟ್ಟ ಕಟ್ಟಿ ನಾವು ಮನೆಯೊಳಗೆ ಕೂರಿಸುವಂಥ ಒಂದು ಸಂಪ್ರದಾಯವನ್ನು ಬೆಳೆಸ್ಕೊಂಡಿದ್ದೇವೆ. ಆದರೆ ಎಪ್ಪತ್ತು ಐದನೇ ವರ್ಷದಲ್ಲೂ ಕೂಡ ಹುಮ್ಮಸ್ಸಿನಿಂದ ಏನೆಲ್ಲ ಮಾಡ್ಬೋದು ಅನ್ನುವಂಥ ಸಾಧನೆಗೆ ಹೊರಟಿರ್ತಕ್ಕಂಥ ಅನೇಕರು ನಮ್ಮ ಜೊತೆಗಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕ್ರೀಡೆಯಲ್ಲಿ ರಾಜ್ಯ, ಅಂತಾರಾಜ್ಯ, ಅಂತಾರಾಷ್ಟ್ರೀಯ ಕ್ರೀಡೆಗಳಲ್ಲಿ ಅನೇಕ ಪ್ರಶಸ್ತಿಗಳನ್ನ ಗೆದ್ಕೊಂಡು ಬಂದು ಇನ್ನೂ ಕೂಡ ಆ ಉತ್ಸಾಹವನ್ನು ಉಳಿಸ್ಕೊಂಡಿರ್ತಕ್ಕಂತಹ ಮಾರಪ್ಪ ಅಂತಕ್ಕಂತಹ ನಮ್ಮ ಕೋಲಾರ ಭಾಗದ ಕ್ರೀಡಾ ಪ್ರತಿಭೆಯನ್ನು ನಾನಿವತ್ತು ಮಾತಾಡಿಸ್ತಾ ಇದ್ದೀನಿ. ಕ್ರೀಡೆಯಲ್ಲಿ ಬಹಳ ದೊಡ್ಡ ಸಾಧನೆಯನ್ನು ಮಾಡಿ ನೂರ ಐವತ್ತ ಏಳು ಪ್ರಶಸ್ತಿಗಳನ್ನು ಪಡ್ಕೊಂಡು ಇವತ್ತು ಇನ್ನಷ್ಟು ಪ್ರಶಸ್ತಿಗಳ ಕಡೆಗೆ ಹೆಜ್ಜೆ ಹಾಕ್ತಾ ಇರ್ತಕ್ಕಂಥ ಮಾರಪ್ಪನವರು ಕೋಲಾರ ಪಕ್ಕದ ಮೂರಂಡಹಳ್ಳಿ ಅನ್ನುವಂಥ ಗ್ರಾಮದವರು. ಇವತ್ತು ನಮ್ಮ ಜೊತೆ ಸರ್ ಇದ್ದಾರೆ. ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಇವರು ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಸುಮಾರಿನಲ್ಲಿ, ಅಂದರೆ ಅವರಿಗೆ ಹತ್ತೊಂಬತ್ತು ವರ್ಷ ವಯಸ್ಸಾಗಿದ್ದಾಗ ಕ್ರೀಡೆಯಲ್ಲಿ ಆಸಕ್ತಿಯನ್ನ ಪಡೆದರು. ತಮ್ಮ ಊರಿನಲ್ಲಿ ನಡೀತಾ ಇದ್ದಂತಹ ಕ್ರೀಡೆಗಳನ್ನು ನೋಡಿ ನಾನು ಕೂಡ ಕ್ರೀಡಾಪಟು ಆಗಬೇಕು ಅನ್ನುವಂಥ ಉತ್ಸಾಹವನ್ನು ಬೆಳೆಸಿಕೊಂಡು ಈ ಒಂದು ದೊಡ್ಡ ಯಾನವನ್ನು ಅಲ್ಲಿಂದ ಆರಂಭಿಸಿದ್ದಾರೆ. ಸರ್, ಈಗ ನಿಮ್ಮ ಕ್ರೀಡಾ ಬದುಕನ್ನು ನೀವು ಒಮ್ಮೆ ಹಿಂದೆ ತಿರುಗಿ ನೋಡಿದಾಗ ನಿಮ್ಮ ಆರಂಭದ ಇದಿದೆಯಲ್ಲ, ಕ್ರೀಡೆಯ ಬಗೆಗಿನ ಆಸಕ್ತಿ ಇದೆಯಲ್ಲ, ಅದ್ರ ಬಗ್ಗೆ ಸಣ್ಣದಾಗಿ ಒಂದು ಪರಿಚಯ ಮಾಡ್ಕೊಳ್ಳಿ ಸರ್. ನೀವು ಯಾರು, ನಿಮ್ಮ ತಂದೆ ತಾಯಿ ಯಾರು, ಯಾವ ಊರು, ನಿಮ್ಮ ಊರು ಮತ್ತು ನಿಮ್ಮ ಊರದ ಊರಿನ ಪರಿಸರ, ಆ ಕಾಲದಲ್ಲಿ ಕ್ರೀಡೆ ಹೇಗಿತ್ತು, ಕ್ರೀಡೆಯಲ್ಲಿ ಏನಾದರೂ ಮುಂದೆ ಹೋಗ್ಬೇಕು ಅಂದ್ರೆ ಏನೋ ತರಬೇತಿ ತರಬೇತಿಯ ಸವಲತ್ತು ಏನಾದ್ರು ಇತ್ತ, ಅವೆಲ್ಲದರ ಬಗ್ಗೆ ಸ್ವಲ್ಪ ಮಾತಾಡಿ ಸರ್.
ಮೊದಲನೇದಾಗಿ ಕರ್ನಾಟಕ ರಾಜ್ಯದ ತಾಯಂದಿರು, ತಂದೆಯಂದಿರು, ಪತ್ರಕರ್ತರು ಹಾಗೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ, ಕ್ರೀಡಾ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ನಾನು ಈ ಮುಂದಿನ ಭಾಗಕ್ಕೆ ಬರ್ತಾಯಿದ್ದೀನಿ. ನಾನು ಒಬ್ಬ ವಿ ಮಾರಪ್ಪ ಅಂತ ಎಪ್ಪತ್ತೈದು ವರ್ಷ ವಯಸ್ಸುಳ್ಳತಕ್ಕಂಥವನು. ನಾನು ಇಲ್ಲೇ ಪಕ್ಕದ ಕೋಲಾರ ಪಕ್ಕದಲ್ಲಿ ಮೂರಂಡಹಳ್ಳಿ ಗ್ರಾಮದಲ್ಲಿ ಬಡ ರೈತ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವನು. ನಾವು ತುಂಬ ಬಡವರು ಒಂದು ಕಾಲದಲ್ಲಿ. ಅದೇ ರೀತಿ ನನಗೆ ಒಬ್ಬರು ನಂಜುಂಡಪ್ಪ ಅಂತ ಪರಿಚಯ ಆದರು ನಮ್ಮೂರಲ್ಲೇ. ಅವರು ನನಗೆ ಗುರುಗಳು, ಏನೋ ಈ ಕ್ರೀಡಾಕೂಟಕ್ಕೆ ಕ್ರೀಡಾ ಇದಕ್ಕೆ ಗುರುಗಳು. ಅವರು ಇದ್ದಾಗ ನಾನು ನಮ್ಮೂರಲ್ಲಿ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಊರಲ್ಲಿ ಕ್ರೀಡೆಗಳನ್ನು ಮಾಡ್ತಾಯಿದ್ರು. ಆಗ ನಾನು ಹೋಗಿ ಮುಂದ್ಗಡೆ ಕೂತ್ಕೊಂಡು ಗಮನಿಸ್ತಾ ಇದ್ದೆ. ಈ ಥರ ನಾವು ಯಾವಾಗಾದ್ರೂ ಒಂದು ದಿವಸ ಒಂದಲ್ಲ ಒಂದು ದಿವಸ ಆಗಬೇಕು ಅಂತ ಗಮನಿಸ್ತಾ ಇದ್ದೆ. ಅದು ಹಂಗೆ ವಯಸ್ಸು ಆಗ್ತಾ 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 ಅದು ನನಗೆ ಮನ್ಸಿಗೆ ಬಂತು, ಈ ಥರ ನಾವು ಆಡಬೇಕು, ನಾವು ಮಾಡಬೇಕು ಅನ್ನೋದು ಮನ್ಸಿಗೆ ಬಂತು. ಅದಾದಮೇಲೆ ಇವರು ನಮ್ಮ ನಂಜುಂಡಪ್ಪನವರು ನಮ್ಮ ಗುರುಗಳು, ಅವ್ರ ತಮ್ಮ ಒಬ್ಬರು ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ರು.
ಆಗ ನಾವು ಅವ್ರಿಗೆ ನಾವು ಶಿಷ್ಯರಾಗಿದ್ದೀವಿ, ಆ ಕಾಲದಲ್ಲಿ ಶಿಷ್ಯರಾಗಿದ್ದೀವಿ. ಅವರು ಹೈ ಜಂಪ್ನಲ್ಲಿ ಮಾಡಬೇಕಾಗಿದ್ದರೆ ಒಂದು ಕಣದಲ್ಲಿ ಮರಳಾಕಿಬಿಟ್ಟು ಆ ಮರಗಳನ್ನೆಲ್ಲ ರೆಡಿ ಮಾಡಿ, ಏನೋ ನಮ್ಮದು ಜಂಪ್ ಹೈ ಜಂಪ್ ಮಾಡ್ತಾರಲ್ಲ, ಆ ಒಂದು ಸೈಡಲ್ಲಿ ಇಡ್ತಾರಲ್ಲ ಅದು, ಮತ್ತು ಬಾರು ಅವೆಲ್ಲ ರೆಡಿ ಮಾಡಿ ತೊಗೊಂಡೋಗಿ ನಾನು ತೊಗೊಂಡೋಗಿ ಇಡ್ತಾಯಿದ್ದೆ.
ಪೋಲ್ಸ್. ಹ್ಮ್ ಹ್ಮ್
ಅವರು ಅವಾಗ ಶ್ರೀಮಂತರು, ನಾವು ಬಡವರು. ಆಗ ನಾವು ಅವರೆಲ್ಲ ಮಾಡಿಕೊಂಡು ಆದಮೇಲೆ ತಗೊಂಬರಲಿ ಅಂತ ಹೇಳ್ಬಿಟ್ಟು ಮನೆಗೆ ಹೋಗೋರು. ಆಗ ನಾನು ಅದಲ್ಲಿ ಅವ್ರು ಯಾವ ರೀತಿ ಮಾಡ್ತಾಯಿದ್ರು, ನನಗೇನು ಗುರುವಿಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಅವ್ರು ಯಾವ ರೀತಿ ಮಾಡ್ತಾಯಿದ್ರು ಅಂತ ನೋಡಿಕೊಂಡು ಅದನ್ನು ಅಭ್ಯಾಸ ಮಾಡಿಕೊಂಡು ಅವ್ರು ಹೋದ್ಮೇಲೆ ನಾನು ಸ್ವಲ್ಪ ರೈಸ್ ಮಾಡ್ಕೊಳ್ಳೋದು, ಜಂಪ್ ಮಾಡೋದು, ಆಮೇಲೆ ಅದು ಕ್ಲಿಯರ್ ಆಯಿತಾ ಇನ್ನು ಸ್ವಲ್ಪ ರೈಸ್ ಮಾಡ್ಕೊಳ್ಳೋದು, ಜಂಪ್ ಮಾಡೋದು, ಈ ರೀತಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಒಂದು ಸಾರಿ ಕೋಲಾರದಲ್ಲಿ ನಮಗೆ ಏನು ವಿಭಾಗ ಮಟ್ಟ ವಿಭಾಗ ಮಟ್ಟ ಅಂತೇಳಿ ಕೋಲಾರದಲ್ಲಿ ಬಂತು. ಆವಾಗ ಅದಕ್ಕೆ ಮೊದಲು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಅಂತ ಬಂತು. ಅದರಲ್ಲಿ ಎಲ್ಲ ಎರಡರಲ್ಲಿ ವಿನ್ ಆಗಿದ್ವಿ. ಹೋಬಳಿ ಮಟ್ಟ ಅಂದಾಗ ನಮ್ಮ ಗುರುವಾದವರು ಬಂದ್ಬಿಟ್ರು. ಅವ್ರ ತಮ್ಮನೇ ಹೈ ಜಂಪ್ನಲ್ಲಿ ರಾಮಚಂದ್ರಪ್ಪ ಅಂತ ಬಂದ್ಬಿಟ್ಟು, ಅವನು ತಮ್ಮ ಬಂದಾಗ ಎನ್ಕರೇಜ್ಮೆಂಟ್ ಮಾಡ್ತಾ ಇರಲಿಲ್ಲ, ನಾನು ಬಂದಾಗ ಎನ್ಕರೇಜ್ಮೆಂಟ್ ಮಾಡೋರು.
ಹ್ಮ್
ಅಲ್ಲಿ ನಮ್ಮದು ಕ್ಲಿಯರ್ ಆಗಿಬಿಡ್ತು. ಕ್ಲಿಯರ್ ಆಗಿಬಿಟ್ಟು ಆ ತಮ್ಮ ಅಲ್ಲಿಗೆ ಬಿಟ್ಬಿಟ್ರು ಹೈ ಜಂಪ್ ಅನ್ನೋದು. ಆಮೇಲೆ ನಾನೇನು ಮಾಡಿದೆ, ಹಾಗೆ ಮುಂದುವರ್ಸ್ಕೊಂಡು ಬರ್ತಾಯಿದ್ದೆ. ಕಬಡ್ಡಿ ಆಟ ಆಡ್ತಾಯಿದ್ರು, ಅದರಲ್ಲಿ ಕ್ಯಾಪ್ಟನ್ ಆಗಿದ್ದೆ, ಸ್ವಲ್ಪ ಜಂಪ್ ಮಾಡ್ತಾಯಿದ್ದೆ ಅದರಲ್ಲಿ. ಆ ಜಂಪ್ ಮಾಡ್ತಾ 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 ಕಬಡ್ಡಿನಲ್ಲಿ ಸ್ವಲ್ಪ ದೂರ ದೂರ ಆಗೋರು ಜನ. ಯಾಕಂದರೆ ಮಧ್ಯಗಳು ಯಾವಾಗ ಆಯಿತು, ಅವನು ಆ ಕಡೆ ಇವನು ಈ ಕಡೆ, ನಾನು ಏನಾದರೂ ಮಾಡಿ ಒಂದು ಸಾಧನೆ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಈ high jump, long jump, triple jump ಹಿಡ್ಕೊಂಡೆ.
ಹ್ಮ್ ಹ್ಮ್
ಹಿಡ್ಕೊಂಡು ನಾನು ರಾಜ್ಯ ಮಟ್ಟ, ಮೊದಲು ಹೋಬಳಿ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಇವೆಲ್ಲ ನೋಡಿಕೊಂಡು ನಮ್ಮ ರಾಜ್ಯ ಮಟ್ಟ ಎಲ್ಲ ನೋಡ್ಕೊಂಡು ಇದ್ದೆ. ಆಮೇಲೆ ನನಗೆ ಇಪ್ಪತ್ತ್ಮೂರನೇ ವರ್ಷದಲ್ಲಿ ಮದುವೆ ಆಯಿತು. ಮದುವೆ ಆದಮೇಲೆ ಇಬ್ಬರು ಗಂಡು ಮಕ್ಕಳು ಆದರು. ಅದಾದಮೇಲೆ ನಮ್ಮೂರಿನಲ್ಲೇ ಆ ನಂಜನಪ್ಪನ ತಮ್ಮ ಇನ್ನೊಬ್ಬ ನಾರಾಯಣ ಸ್ವಾಮಿ ಅಂತ, ಆದಮೇಲೆ ನೀನು ಹೈ ಜಂಪ್ ಚೆನ್ನಾಗಿ ಮಾಡ್ತಾಯಿದ್ದೀಯಾ, ನಮ್ಮ ಅಸೋಸಿಯೇಷನ್ ಸೇರ್ಕೊಂಡ್ಬಿಡು ನೀನು ಅಂತ ಹೇಳಿದರು.
ಹ್ಮ್
ಅಯ್ಯೋ ಯಾಕಣ ಸುಮ್ಮನೆ ಇನ್ನು ಮದುವೆ ಆಯಿತು, ಮಕ್ಕಳಾಯ್ತು, ಇನ್ನೇನು ಕಣ ಸ್ಪೋರ್ಟ್ಸು ಅಂತ ಹೇಳಿದ್ದೆ ನಾನು. ಆದರೂ ಅದನ್ನು ಬಿಡಲಿಲ್ಲ. ಎರಡು ಸಾವಿರದ ಎರಡರಲ್ಲಿ ನಾನು ಕರ್ಕೊಂಡೋಗಿ ಸೇರಿಸ್ದ ಆತನೇ, ನಂಜುಂಡಪ್ಪನ ತಮ್ಮ ನಾರಾಯಣ ಸ್ವಾಮಿ ಅಂತ. ಅವಾಗ ಏನು ಮಾಡಿತು, ಬೆಂಗಳೂರಿನಲ್ಲೇ ನಡೀತು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ ಎರಡನ್ನೂ. ಎರಡರಲ್ಲಿ ಮೊದಲನೇ ಸ್ಥಾನನೇ
ಓ, ಯಾವ್ಯಾವ ಕ್ರೀಡೆಯಲ್ಲಿ ಸರ್?
ಹೈ ಜಂಪು ಲಾಂಗ್ ಜಂಪ್ನಲ್ಲಿ. ಅವಾಗ ಹೈ ಜಂಪು ಲಾಂಗ್ ಜಂಪ್ನಲ್ಲಿ ಎರಡರಲ್ಲಿನೂ ಮೊದಲನೇ ಸ್ಥಾನನೇ.
ಹಾಂ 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 ಹ್ಮ್
ಆಮೇಲೆ ಅದೇ ವರ್ಷದಲ್ಲಿ ಚೈನಾಗೆ ಸೆಲೆಕ್ಷನ್ ಆಯಿತು.
ಹ್ಮ್
ಚೈನಾಗೆ ಹೋಗಬೇಕಾಗಿದ್ದರೆ ಏನೋ ಅವಸ್ಥೆ ಪಟ್ಟು ಎಲ್ಲ ನಮ್ಮ ಸ್ನೇಹಿತರು ಹಿಡ್ಕೊಂಡು ಅದು ದುಡ್ಡು ಕಾಸೆಲ್ಲ ಉಣಿಸ್ಕೊಂಡು, ನಾವು ಬಡವರಲ್ವಾ, ದುಡ್ಡು ಕಾಸು ಉಣಿಸ್ಕೊಂಡು ಚೈನಾಗೂ ಹೋದೆ. ಚೈನಾದಲ್ಲಿ ಮೊದಲನೇ ಸ್ಥಾನ ಹೈ ಜಂಪು.
ಹ್ಮ್ ಹ್ಮ್ ಎಷ್ಟು ಜನ ಎಷ್ಟು ಜನ ಭಾಗವಹಿಸಿ ಅದು ಎಷ್ಟು ದೇಶಗಳ ಜನ ಭಾಗವಹಿಸಿದ್ರು
ಸರ್? ಅಲ್ಲಿ ಒಂದು ಮೂವತ್ತು ಮೂವತ್ತೈದು ದೇಶ ಭಾಗವಹಿಸಿದ್ರು ಸರ್.
ಹ್ಮ್ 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 ಹ್ಮ್
ಒಂದು ಈವೆಂಟ್ನಲ್ಲಿ ನಲವತ್ತರಿಂದ ಅರವತ್ತು ಜನ ಒಂದೊಂದು ಭಾಗದಲ್ಲಿ ಆ ಥರ ಅಲ್ಲಿ.
ಹ್ಮ್ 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 ಯಾವ ಯಾವ ವಯಸ್ಸು ಸರ್ ಅವಾಗ ನಿಮಗೆ ಚೀನಾದಲ್ಲಿ?
ನನಗೆ ಐವತ್ತ್ ಮೂ ಐವತ್ತೆರಡು ಅವಾಗ ಐವತ್ತೆರಡು.
ಹಾ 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 ಹ್ಮ್ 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 ಹ್ಮ್
ಸರಿ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಕೋಲಾರಕ್ಕೆ ಬಂದೆ.
ಹ್ಮ್ ಹ್ಮ್ ಹ್ಮ್
ಕೋಲಾರ ಬರಬೇಕಾಗಿದ್ರೆ ಗೋವಿಂದಗೌಡರು ಅಂತ ಒಬ್ಬರು ಇದರಲ್ಲಿ ಕೋಲಾರ ಕೋಲಾರದಲ್ಲಿ ನೀನು ಗೆದ್ರೆ ಏನಾದ್ರು ಅಲ್ಲಿ ಚೈನಾದಲ್ಲಿ ನನಗೆ ಫೋನ್ ಮಾಡೋಣ ಅಂತ ಹೇಳಿದ್ದ.
ಹ್ಮ್ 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 ಹ್ಮ್.
ನಾನು ಡೆಲ್ಲಿಗೆ ಬಂದು ಫೋನ್ ಮಾಡಿದೆ, ಈ ಥರ ಬರ್ತಾ ಇದ್ದೀವಿ, ಪ್ಲೇಸ್ ಆಗಿದೆ ಅಂತ.
ಹ್ಮ್.
ಹಂಗಾರೆ ಒಂದು ಕೆಲಸ ಮಾಡೋಣ, ನೀನು ಬೆಂಗಳೂರಿಗೆ ಬಂದು ಫೋನ್ ಮಾಡು ಅಂತ.
ಹ್ಮ್. ಹ್ಮ್
ಬೆಂಗಳೂರಿಗೆ ಬಂದು ಫೋನ್ ಮಾಡಿದೆ. ಚಿಕ್ಕಬಳ್ಳಾಪುರದಲ್ಲಿ ಸನ್ಮಾನ, ಆಮೇಲೆ ಇಲ್ಲಿ ಕೊಂಡಾನಹಳ್ಳಿಯಿಂದ ನನ್ನ ರಂಗಮಂದಿರವರೆಗೂ
ಹ್ಮ್ ಹ್ಮ್. ಹ್ಮ್ ಮೆರವಣಿಗೆ ಮಾಡಿದ್ರು
ಇವರು ನಮ್ಮ ಆ, ವೆ- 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 ಕೊಂಡಾನಹಳ್ಳಿ ವೆಂಕಟೇಶ್ವರ ವೆಂಕಟೇಶ್ ಅವರೇ ಜೀಪ್ ಡ್ರೈವರ್, ಅಲ್ಲಿಂದ ಜೀಪ್ನಲ್ಲಿ ಕರ್ಕೊಂಡ್ ಬಂದ ನನ್ನ ಟೈಗರ್ ವೆಂಕಟೇಶ್ ಅವರು.
ಹಾ. ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಟೈಗರ್ ವೆಂಕಟೇಶ್ ಅವರು. ಹ್ಮ್ ಹ್ಮ್
ಆ ರಂಗಮಂದಿರದಲ್ಲಿ ಆವಾಗ ವಿ ಮುನಿಯಪ್ಪನವರು ಮಿನಿಸ್ಟರ್ ಆಗಿದ್ರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು.
ಹ್ಮ್. ಹ್ಮ್ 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 ಹ್ಮ್.
ಆಗ ಅವರು ಸನ್ಮಾನ ಮಾಡಿದ್ರು. ಅವತ್ತು ಹೇಳಿದ್ರು, ಇವರು ನೋಡ್ರಿ ಬಡ ಕುಟುಂಬ ರೈತ ಕುಟುಂಬದಿಂದ ಬಂದು ಇವರು ಚೈನಾದಲ್ಲಿ ಪ್ಲೇಸ್ ಮಾಡ್ಯಾರ ಅಂತಂದ್ರೆ ಲೈಕ್ ಇದು ಲೈಕ್ ಮಾಡ್ಬೇಕು ನಾವು, ನೀವೇನಾದ್ರೂ ಮಾಡಿ.
ಹ್ಮ್. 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 ಹ್ಮ್
ಇವರು ಇವ್ರು ಬಂದಿದ್ರು ನಗರಸಭೆ ಅವರು, ಒಂದ್ ಸೈಟ್ ಕೊಡ್ರಿ ಮಾರಪ್ಪನವ್ರಿಗೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವತ್ತುವರೆಗೂ ಇಲ್ಲಿವರೆಗೂ ನಾವು ಹೋಗ್ಲಿಲ್ಲ, ನಾವು ಕೇಳಲೂ ಇಲ್ಲ, ಅವ್ರು ಕೊಡ್ಲೂ ಇಲ್ಲ.
ಹ್ಮ್. ಹ್ಮ್. ಇಲ್ಲಿ ಅದು ಆರ್ಥಿಕ ಭಾಗ ಅದು.
ಹ್ಮ್ ಹ್ಮ್
ಈಗ ವಾಪಸ್ಸು ಆ ಕ್ರೀಡೆಗೆ ಬರೋದಾದ್ರೆ ಈಗ ಚೀನಾಗ ಹೋಗಿ ಬಂದ ಮೇಲೆ ಇನ್ನೂ ಅನೇಕ ದೇಶಗಳಿಗೆ ಹೋಗಿ ಬಂದಿದ್ದೀರಿ.
ಹ್ಮ್ ಹಾ.
ಯಾವ್ಯಾವ ದೇಶಕ್ಕೆ ಹೋಗಿದ್ರಿ ಅಂತ?
ಸರ್, ಅದು ಈಗ ಆ, ಚ- ಚೈನಾ ಹೋಗಿ ಬಂದ ಮೇಲೆ Singapore, Malaysia, Bangkok, ಆ, Sri Lanka, Japan, Indonesia, ಕುಚಿಂಗು, ಫಿಲಿಪೈನ್ಸು,
ಹ್ಮ್ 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 ಹ್ಮ್
ಏನೋ ಕೆಲವು ಇನ್ನೂ ಹೆಸರು ಗೊತ್ತಿರ್ತಾ ಇಲ್ಲ.
ಇರ್ಲಿ ಇರ್ಲಿ ಇಟಲಿ, ಇಂಗ್ಲೆಂಡ್ ಅವೆಲ್ಲ ಹೋಗಿದ್ರಿ ಅಂತ ಹೇಳಿದ್ರಿ.
ಇಟಲಿ, ಇಂಗ್ಲೆಂಡು ಇವೆಲ್ಲ ಹೋಗಿದ್ದೆ ಸರ್.
ಹಾ, ಹೌದು, ಹೌದು. ಹಾ ಹಾ Very nice.
ಹ್ಮ್.
So ಒಟ್ಟು ಎಷ್ಟು ಪದಕ ಗೆದ್ದಿದ್ದೀರಿ ಅಂದ್ರೆ ರಾಜ್ಯ, ಆ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ?
ಸರ್, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಇಲ್ಲಿ ತನಕ ನೂರ ಐವತ್ತೇಳು ಪದಕ ಗೆದ್ದಿದ್ದೀನಿ ಸರ್.
ಹ್ಮ್ ಹ್ಮ್. ಓ ಸೂಪರ್. ಹಾ ಹಾ ಹ್ಮ್ ಅದರಲ್ಲಿ ಆ, ಎಲ್ಲ ಇದೆ ಅಂದ್ರೆ ಗೋಲ್ಡ್ ಮೆಡಲ್, ಸಿಲ್ವರು, ಬ್ರಾಂಜ್, ಮೂರು ತರದ್ದಿದೆ.
ನೂರ ಐವತ್ತೇಳು ಪದಕ ಪದಕ ಗೆದ್ದಿದ್ದೀನಿ. ಹೌದೌದು ಹೌದು ಸರ್, ಹೌದು. ಒಂದು ಸುಮಾರು
ಗೋಲ್ಡ್ ಮೆಡಲ್ ಅಂತಾನೆ ಹೇಳುವಂತದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟು ಗೋಲ್ಡ್ ಮೆಡಲ್ ಬಂದಿರಬಹುದು ಅಂದ್ರೆ ಫಸ್ಟ್
ಸರ್, ಅಂತಾರಾಷ್ಟ್ರ ಮಟ್ಟದಲ್ಲಿ ಸಾಮಾನ್ಯವಾಗಿ ಒಂದು ಈಗ ನೂರ ಐವತ್ತೇಳರಲ್ಲಿ ಒಂದು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಅಂತಂದ್ರೆ ಒಂದು ನೂರ ಮೇಲೆ ಇದೆ ಸರ್ ಗೋಲ್ಡ್ ಮೆಡಲ್.
ಹ್ಮ್. ಹ್ಮ್. ಗೋಲ್ಡನ್ ನೂರ್ ಮೇಲೆ ಇದೆ.
ಹೌದೌದು.
ಓಕೆ ಓಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟಿರ್ಬೋದು?
ನಂದು- ಅಂತಾರಾಷ್ಟ್ರ ಮಟ್ಟದಲ್ಲಿ ಒಂದು ಎಪ್ಪತ್ತೆಂಬತ್ತು ಆಗಿದೆ.
ಒಂದು ಓಹೋ ಓಕೆ ಹಾ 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 ಹ್ಮ್.
ಇನ್ನೆಲ್ಲ ಸೆಕೆಂಡು ಥರ್ಡು ಕಡಿಮೆ.
ಓಕೆ ಹಾ ಹಾ
ನಾನು ಎಲ್ಲಿ ಹೋದ್ರೂ ಸ್ವಲ್ಪ ಮೊದಲನೇ ಸ್ಥಾನನೇ ಇರುತ್ತೆ.
ಓಕೆ, ಇತ್ತೀಚೆಗೆ ಹೋಗಿದ್ದ ದೇಶ ಯಾವುದು?
ಇತ್ತೀಚೆಗೆ ಹೋಗಿದ್ದು ಫಿಲಿಪೈನ್ಸ್ ಸರ್.
ಅಲ್ಲಿ ಯಾವ ಪ್ಲೇಸ್ ಬಂತು ನಿಮಗೆ?
ಅಲ್ಲಿ ಒಂದು ಫಸ್ಟು, ಒಂದು ಸೆಕೆಂಡು, ಒಂದು ಥರ್ಡ್.
ಓ ಸೂಪರ್. ಹಾ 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 ಫಸ್ಟ್ ಬಂದಿದ್ದು ಯಾವುದ್ರಲ್ಲಿ?
ಲಾಂಗ್ ಜಂಪ್ನಲ್ಲಿ.
ಲಾಂಗ್ ಜಂಪ್. ಸೊ ಲಾಂಗ್ ಜಂಪೇ ನಿಮಗೆ ಅನೇಕ ಕಡೆ ಹಾ.
ಲಾಂಗ್ ಜಂಪ್ನಲ್ಲಿ ಫಸ್ಟ್ ಬರುತ್ತೆ. ಆಮೇಲೆ ಇನ್ನೊಂದು ಕಡೆ ಹೈ ಜಂಪ್ನಲ್ಲಿ ಫಸ್ಟ್ ಬರುತ್ತೆ, ಇನ್ನೊಂದು ಕಡೆ ಟ್ರಿಪಲ್ ಜಂಪ್ನಲ್ಲಿ ಫಸ್ಟ್ ಬರುತ್ತೆ. ಅದು ಹೇಳಕ್ಕಾಗಲ್ಲ ಸರ್.
ಟ್ರಿಪಲ್ ಜಂಪ್ ಮಾಡ್ತೀರಾ?
ಈಗಲೂ ಮಾಡ್ತಾ ಇದ್ದೀನಿ ಸರ್.
ಹಾ ಹಾ
ಈಗ ಮೊನ್ನೆ ಬೆಂಗಳೂರಿನಲ್ಲಿ ನ್ಯಾಷನಲ್ ಆಯಿತು.
ಹ್ಮ್ ಹ್ಮ್
ಒಂದು ಟ್ರಿಪಲ್ ಜಂಪ್ನಲ್ಲಿ first place, long jump high ಜಂಪ್ನಲ್ಲಿ third place.
hmm ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅದಕ್ಕೊಂದು ಕಾರಣ ಇದೆ.
ಹ್ಮ್
ಈಗ ನಂದು ಸೆವೆಂಟಿ ಫೈವ್ ಮುಗಿದು ಸೆವೆಂಟಿ ಫೈವ್ ಪ್ಲಸ್ಗೆ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಸಿಕ್ಸ್ಟಿ ಫೈವ್ನವರು ನಮಗೆ ಪ ನಮ್ಮ ಇದಕ್ಕೆ ಜಾಯ್ನ್ ಆಗಿರ್ತಾರೆ.
ಹ್ಮ್ ಹ್ಮ್
ಅವ್ರಿಗಿನ್ನೂ ಸ್ವಲ್ಪ ಶಕ್ತಿ ಇರುತ್ತೆ.
ಹೌದೌದು ಹೌದು ಹೌದು ಹೌದು.
ಅವ್ರ ಹತ್ರ ನಮ್ಗೆ ಕಷ್ಟ ಆಗುತ್ತೆ. ಈಗ ನನಗಿನ್ನ ಇವಾಗ ಇನ್ನು ಎರಡು ತಿಂಗಳು ಒಂದೂವರೆ ತಿಂಗಳು ಹೋದ್ರೆ ಸೆವೆಂಟಿ ಫೈವ್ ಪ್ಲಸ್ ಇನ್ನೊಂದು ಮೂರು ವರ್ಷ ನನಗೆ ಈಸಿ.
ಹ್ಮ್. ಹ್ಮ್ ಓಕೆ ಓಕೆ ಹಾ ಹ್ಮ್ ಹ್ಮ್ ಹ್ಮ್
ಇನ್ನು ಮೂರು ವರ್ಷ ಈಸಿ ನನಗೆ. ಯಾರೇ ಬರಲಿ ಅವ್ರ ಕಷ್ಟ ಆಗುತ್ತೆ ಮೂರು ವರ್ಷ.
ಹೌದು ಹೇಳಿ. ಹಾ.
ಆಮೇಲೆ ಒಂದ್ ಎರಡು ವರ್ಷ ಇವ್ರು ಇಲ್ಲಿಗೆ ಬರ್ತಾರ, ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಆ ರೀತಿ ಇದು ಕ್ರೀಡೆ ಇರೋದು. ನಾನು ಇಂಟರ್ನ್ಯಾಷನಲ್ ಹೋದ್ರೆ
ಹ್ಮ್
ನಾನು ಬೇರೆ ಕಡೆ ಎಲ್ಲೂ ನಾನು ಊಟ ಮಾಡಲ್ಲ ಸರ್.
ಹ್ಮ್ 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 ಈ ಮುದ್ದೆ ಎಷ್ಟು ದಿನ ಇರುತ್ತೆ?
ಮನೆಯಿಂದ ಮುದ್ದೆ, ಹುಚ್ಚೆಳ್ಳು ಚಟ್ನಿ, ಹೆಸರುಬೇಳೆ, ಸಾಲ್ಟ್ ಆಗಿರೋದು, ಆಲೂಗಡ್ಡೆ ಚಿಪ್ಸು ತೊಗೊಂಡೋಗಿ ನಾನು ಊಟ ಮಾಡೋದು. ಸರ್? ಒಂದು ನಾಲ್ಕೈದು ದಿವಸ ತಿನ್ಬೋದು ಸರ್, ಏನು ತೊಂದರೆ ಇಲ್ಲ.
ಹಾ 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 ಹ್ಮ್.
ಆ ರೀತಿ ಅಂದ್ರೆ ಎಲ್ಲರೂ ಮನೆಗಳಲ್ಲಿ ಮಾಡ್ದಂಗೆ ಮಾಡಿದ್ರೆ ಒಂದ್ ದಿವಸ ಎರಡು ದಿವಸ ಅಷ್ಟೇ.
ಹೌದು ಹೌದು ಹಾ
ಅದು ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಮಾಡ್ಕೊಡ್ತಾ ಇದ್ರು.
ಹ್ಮ್ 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 ಹ್ಮ್
ಈಗ ನಮ್ಮ ಹೆಂಗಸರು ಕಲ್ಕೊಂಡವ್ರು ಅದು. ಅದೇ ರೀತಿ ಆ ರೀತಿ ಮಾಡಿ ನಂಗೆ ಸ್ವಲ್ಪ ಸ್ವಲ್ಪ ನನಗೂ ಗೊತ್ತಾಗುತ್ತೆ.
ಹ್ಮ್
ಅದನ್ನ ಯಾವ ರೀತಿ ಮಾಡ್ತಾರೆ ಅಂತಂದ್ರೆ ಆ, ಎಷ್ಟು ಮುದ್ದೆ ಬೇಕು ಅಂತೇಳಿ ಮೊದಲು ಅವ್ರು ತಿಳ್ಕೊಂತಾರೆ.
ಹ್ಮ್ ಓಕೆ ಹ್ಮ್
ಅಷ್ಟು ಮುದ್ದೆಗೆ ನಮ್ಗೆ ಬೇಕಾಗುತ್ತೆ ಅಷ್ಟು ಮುದ್ದೆ.
ಹ್ಮ್.
ಅದಕ್ಕೆ ಹಸಿಟ್ಟು ಎಷ್ಟಾಗಬೇಕು, ಅಕ್ಕಿ ನುಚ್ಚು ಎಷ್ಟಾಗಬೇಕು, ಅದಕ್ಕೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಮೆಣಸು ಪುಡಿ, ಆಮೇಲೆ ಜೀರಿಗೆ ಮೆಣಸು ಇದೆಲ್ಲ ಹಾಕ್ಬಿಟ್ಟು ಅದು ಅದು ಸ್ವಲ್ಪ ಸೊಗಸಾಗಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಮಾಡಿ ಅದನ್ನ ಇದು ಮಾಡಿ ರೋಲ್ ಮಾಡ್ತಿರಲ್ಲ, ಆ ರೋಲ್ ಮಾಡೋದ್ರಲ್ಲಿ ಇರೋದು.
ಹ್ಮ್ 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 ಹ್ಮ್.
ಆ ರೋಲ್ ಮಾಡುವಾಗ ಸ್ವಲ್ಪ ಬೆಣ್ಣೆ ಆಗಲಿ ಅಥವಾ ಸ್ವಲ್ಪ ತುಪ್ಪ ಆಗಲಿ ಹಾಕ್ಬಿಟ್ಟು ಚಿಕ್ಕ ಚಿಕ್ಕ ಮುದ್ದೆ ಮಾಡಿಬಿಟ್ಟು ಈ ಥರ ಟೇಬಲ್ ಮೇಲೆ ತೆಳ್ಳಗೆ ಬಟ್ಟೆ ಹಾಕ್ಬಿಟ್ಟು ಕಾಟನ್ ಬಟ್ಟೆ ಹಾಕಿ ಅಲ್ಲೊಂದು ಮುದ್ದೆ ಅಲ್ಲೊಂದು ಮುದ್ದೆ ಅಲ್ಲೊಂದು ಮುದ್ದೆ ಇಟ್ಬಿಡ್ಬೇಕು.
ಹ್ಮ್ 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 ಎಷ್ಟೊತ್ತು ಇಡಬೇಕು?
ಅದು ನಾವು ಬೆರಳು ಇಟ್ಟು ಹಿಂಗೆ ಅದ್ಮಿದ್ರೆ ಬೆರಳಿಗೆ ಬಿಸಿ ಬರಬಾರ್ದು, ಆರಿರ್ಬೇಕು, ಅಷ್ಟೊತ್ತವರೆಗೂ ಇರಬೇಕು.
ಹ್ಮ್ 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 ಹ್ಮ್.
ಈಗ ಸಾಯಂಕಾಲ ನಾವು ಹೊರಡಂಗಿದ್ರೆ ಮಧ್ಯಾಹ್ನಕ್ಕೆಲ್ಲ ಮಾಡಿ ಇಟ್ಬಿಡ್ಬೇಕು.
ಹ್ಮ್ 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 ಹ್ಮ್
ಆವಾಗ ಅದನ್ನ ಅದೇ ಅದೇ ಬಟ್ಟೆನಲ್ಲೇ, ಕಾಟನ್ ಬಟ್ಟೆನಲ್ಲಿ ಆ, ಮು- ಮೂಟೆ ಕಟ್ಕೊಂಡು ಬ್ಯಾಗ್ ಹಾಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್
ಇದು ಒಂದ್ಸಾರಿ ನನಗೆ ಗೊತ್ತಿಲ್ಲ, ಏನೋ ಫುಡ್ ಬಿಡಿ ಆ, ಇದು ಇದಕ್ಕೆ ಹಾಕೋದು ಅಂತ ಹೇಳ್ಬಿಟ್ಟು ನಾನು ಮರ್ತು ಬಿಟ್ಟಿದ್ದೆ.
ಹ್ಮ್ ಹ್ಮ್. ಹ್ಮ್
ಅದನ್ನ ಅಲ್ಲಿ ನಾವು ತೈಪನ್ ತೈಪೆ ಹೋದಾಗ ಎರಡು ಪ್ಲೇಟ್ ಚೇಂಜ್ ಮಾಡಬೇಕು.
ಹ್ಮ್. ಹ್ಮ್
ಅಲ್ಲಿ ಹೋದಾಗ ಅವರು ಕೆಲವರು ಅಲ್ಲಿ ಏನು ಇದೇನೋ ಬಾಂಬ್ ಗುಂಡು ಬಿದ್ದಂಗೆ ಅವೆಲ್ಲ, ಏನಿದು ಯಾರು ಇಟ್ಟಿರೋದು ಅಂತ ಹೇಳ್ಬಿಟ್ಟು ಬೀಗ ಕಿತ್ತಾಕಿ ಎಲ್ಲ ಎಲ್ಲ ನೋಡಿಬಿಟ್ಟು ಇದನ್ನ ಫುಡ್ಡು ಅಂತ ಹೇಳ್ಬಿಟ್ಟು ಅದೇ ಬ್ಯಾಗ್ದಲ್ಲಿ ಹಾಕಿ ಕೊಟ್ಬಿಟ್ಟಿದ್ರು. ಎರಡನೇ ಜಾಗದಲ್ಲಿ ಹೋಗಿ ಫ್ಲೈಟ್ ಬಂದಾಗ ಅದೆಲ್ಲ ಇದು ನಮಗೆ ಅದೇನೋ ವಿಕ್ಟಿ ಸ್ಟ್ಯಾಂಡ್ ಇರುತ್ತಲ್ಲ, ಆ ಥರ ತಿರುಗಾಡ್ತಾ ಇರ್ತದ್ದು ಏರ್ಪೋರ್ಟಲ್ಲಿ. ಆವಾಗ ನೋಡಿದಾಗ ನಂದೇ ಬ್ಯಾಗು ನೋಡಿದ್ರೆ ಇಲ್ಲ, ನಾನು ಸ್ವಲ್ಪ ಸುಮಾರು ಜನ ಹೇಳಿದ್ರು ನನಗೆ, ಹಾ ನಿಂದೇನ ಬ್ಯಾಗ್ ತಗೊಳ್ಳೋಣ ಅಂತ. ಏ ಇಲ್ಲಪ್ಪ ನಾನು ಬೀಗ ಹಾಕಿದ್ದೀನಿ, ಅದು ಬೀಗ ಇಲ್ಲ. ಆಮೇಲೆ ನೋಡಿದ್ರೆ ನಂದೇ.
ಅಂದ್ರೆ ಬಾಂಬು ಅನ್ನೋ ತರ ಅವ್ರು ನೋಡಿ ಫೀಲ್ ಆಗಿರೋದು
ಬಾಂಬ್ ತರ ಅವರು ಫೀಲ್ ಆಗಿರೋದು. ಕಿತ್ ನೋಡ್ಬಿಟ್ಟವ್ರೆ ಅದು ಫುಡ್ಡು. ಆಮೇಲೆ ಸರಿ ಹಂಗೆ ವಾಪಸ್ ಕಳಿಸ್ಬಿಟ್ಟವ್ರೆ, ಬೀಗ ಇಲ್ಲ. ಆಮೇಲೆ ನೋಡಿದ್ರೆ ನಂದೇ ಬ್ಯಾಗು, ಬಟ್ಟೆ ಬರಿ ಎಲ್ಲ ಇತ್ತು, ಮುದ್ದಿಗಳನ್ನೇನು ಮಾಡಿಲ್ಲ.
ನಂತರ ಏನ್ ಸಮಸ್ಯೆ ಆಗ್ಲಿಲ್ಲ? ಅಂದ್ರೆ ಮೊದ್ಲೇ ನೀವು ಅಲ್ಲ ಫ್ಲೈಟ್ ಹತ್ಬೇಕಾದ್ರೆ ಸರ್ಟಿಫೈ ಮಾಡ್ತೀರಾ ಈಗ?
ಹೌದು, ಇವಾಗ ಅವ್ರು ಹೇಳಿದ್ರು ನನಗೆ ಯಾರೋ, ಇದನ್ನ ಬೆಂಗಳೂರಿನಲ್ಲಿ ನೀವು ನೀವು ಎಲ್ಲಿ ಹತ್ತೀರೋ ಯಾವುದೇ ದೇಶ ಆಗ್ಲಿ ಅಲ್ಲಿ ಹತ್ತೋವಾಗ್ಲೇ ಇದರಲ್ಲಿ ಫುಡ್ ಇದೆ ಅಂತ ಹೇಳ್ಬಿಟ್ಟು ಸರ್ಟಿಫೈ ಮಾಡಿಸ್ಬೇಕು ಅಂತ ಅವ್ರ ಭಾಷೆನಲ್ಲಿ ಹೇಳಿದ್ರು.
ಆಹಾರ ಇದು
ಅವ್ರು ನನಗೆ ಹೇಳಿದ್ರು. ಈಗ ಅವತ್ತಿಂದ ಈಚೆ ಇಲ್ಲಿ ಬೆಂಗಳೂರಿನಲ್ಲಿ ಆಗೋವಾಗ್ಲೇ ನೋಡಪ್ಪ ರಾಗಿ ಮುದ್ದೆ ಇದೆ, ಆಮೇಲೆ ನೀವು ಸರ್ಟಿಫೈ ಮಾಡಿಬಿಡಿ ಇದು ಫುಡ್ಡು ಅಂತ ಅಂತ ಹೇಳ್ಬಿಟ್ಟು ಒಂದು
ಸೊ ಈಗೇನು ಸಮಸ್ಯೆ ಓಕೆ ಓಕೆ ಸರ್, ಅದೊಂದು ವಿಷಯ.
ಏನ್ ಸಮಸ್ಯೆ ಇಲ್ಲ.
ಈಗ ಸಾಮಾನ್ಯವಾಗಿ ತುಂಬಾ ಜನ ಇಂಡಿವಿಜುವಲ್ ಆಗಿ ಹೋಗ್ತಾರೆ, ಒಂದು ಪ್ಲೇಸ್ ಮಾಡ್ಕೊಂಡು ಬರ್ತಾರೆ, ಸನ್ಮಾನ ಆಗುತ್ತೆ ಅಥವಾ ಅವ್ರು ತುಂಬಾ ಗೌರವನ ಸಿಗತ್ತೆ, ಅದು ಇಂಡಿವಿಜುವಲ್ ಆಗಿ ಉಳಿದು ಬಿಡ್ತಾರೆ. ನೀವೇನಾದ್ರೂ ಆ ಅದನ್ನ ಮೀರಿ ನಿಮ್ಮ ಭಾಗಕ್ಕೆ, ನಿಮ್ಮ ಭಾಗ ಅಂದ್ರೆ ಈ ಕೋಲಾರ ಅಥವಾ ಕೋಲಾರ ಸುತ್ತಮುತ್ತ ಇರ್ತಕ್ಕಂಥ ಪ್ರದೇಶದಲ್ಲಿ ಯುವಕರನ್ನ ಅಥವಾ ಕ್ರೀಡೆಯಲ್ಲಿ ಒಂದಷ್ಟು ಆಸಕ್ತಿ ಇದ್ದು ಸ್ವಲ್ಪ ದೂರ ಉಳಿದಂತ ಜನರನ್ನ ಏನೋ ಹತ್ರ ಕರ್ಕೊಂಡು ಅವ್ರಿಗೆ ಏನೋ ತರಬೇತಿ ಕೊಡುವಂತ ಕೆಲಸ ಮಾಡಿದೀರಾ?
ಮಾಡಿದ್ದೀನಿ ಸರ್.
ಯಾರ್ಯಾರನ್ನ ಮಾಡಿದ್ದೀರಿ?
ಈಗ ನಾನು ಮೊದಲು ಎರಡ್ ಸಾವಿರ ಎರಡಕ್ಕೆ ನಾನು ಜಾಯ್ನ್ ಆದೆ. ಎರಡ್ ಸಾವಿರ ಏಳರ ತನಕ ನಾನು ಒಬ್ಬರೇ ಹೋಗ್ತಾ ಬರ್ತಾ ಇದ್ದೆ. ಸ್ಟೇಟಲ್ಲಿ ನಾನು ಹೋದಾಗ ಏನ್ ಮಾರಪ್ಪನವ್ರೆ, ನಿಮ್ಮ ಕೋಲಾರ ಅಂತಂದ್ರೆ ಭಯ ಪಡ್ತಾರ, ಚಿನ್ನದ ಗಣಿ, ಕೋಲಾರ ಚಿನ್ನದ ಗಣಿ ಅಂತ, ನೀವೇನು ಒಬ್ಬರೇ ಬರ್ತಾ ಇದ್ದೀರಲ್ಲ, ಏನು ಬೇರೆಯವ್ರಿಗೆಲ್ಲ ನೀವು ಹೇಳ್ಬಾರ್ದು ಅಂತನ ಹೆಂಗೆ, ಏನು ನೀವೊಬ್ಬರೇ ಬರ್ತಾ ಇದ್ದೀರಲ್ಲ, ಕೋಲಾರ ಜಿಲ್ಲೆಯಲ್ಲಿ ಎಷ್ಟೋ ಜನ ಕ್ರೀಡಾಪಟುಗಳವ್ರೆ, ಯಾಕೆ ನೀವು ಒಬ್ಬರೇ ಬರ್ತಾ ಇದ್ದೀರಾ ಅಂತ ಸ್ವಲ್ಪ ಗೇಲಿ ಮಾಡಕ್ ಶುರುವಾದರು. ಆಮೇಲೆ ನಾನು ಏನಾದರೂ ಮಾಡಿ ಒಂದು ಸಾಧನೆ ಮಾಡಲೇಬೇಕು ಅಂತೇಳಿ ಆಗ್ಬೋದು. ನಮ್ಮ ಹಳೇ ಕ್ರೀಡಾಪಟುಗಳೆಲ್ಲ ಇದ್ರು, ಅವ್ರನ್ನೆಲ್ಲ ವಿಚಾರ್ಸಕ್ ಹೋದೆ. ಏನ್ ಮಾರಪ್ಪ, ಮದುವೆ ಆಯ್ತು, ಮಕ್ಕಳಾಯ್ತು, ಅವ್ರ ಜೊತೆಲಿ ಆಟ ಆಡ್ಕೊಂಡಿರ, ನಮ್ಗೆ ಯಾಕಪ್ಪ ಇನ್ನ ಅಂತ ಕೆಲವರೆಲ್ಲ ಅಂದ್ರು. ಸ್ವಲ್ಪ ಏನೋ ಒಂದ್ ಮಾತು ಅಂದವ್ರೆ ಇಲ್ಲಿ, ಅದು ಬೇಡ. ಆಮೇಲೆ ನಾನು ಆದ್ರೂ ಕೂಡ ನನ್ನ ಆಟ ಏನೇ ಮಾಡಿ ಒಂದು ಸಾಧನೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಹಠ ಹಿಡಿದು ಆಮೇಲೆ ಒಂದು ಸಿಂಪಲ್ ಆಗಿ ಒಂದು ಅಸೋಸಿಯೇಷನ್ ಮಾಡಿದೆ. ಒಂದು ಒಂಬತ್ತು ಜನ ಸೇರಿಸ್ಕೊಂಡು ಒಂದು ಏನು ರಿಜಿಸ್ಟ್ರೇಷನ್ ಮಾಡಿಸಿದೆ ರಿಜಿಸ್ಟರ್ ಆಫೀಸ್ನಲ್ಲಿ. ಆಮೇಲೆ ಅದು ನಮಗೆ ಅಧ್ಯಕ್ಷರು ನಮ್ಗೆ ಸರೋಗ್ಲಿಲ್ಲ.
ಅಧ್ಯಕ್ಷರು. ಅವಾಗ ಏನು ಮಾಡಿಬಿಟ್ರು, ಏನೋ ಆಯ್ತು ಅಂತ ಮಾಡ್ತಾ ಇದ್ವಿ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಸ್ಟೇಟಲ್ಲಿ ಸರ್ ನಮಗೊಂದು ಸ್ಥಾನ ಕೊಡಿ ಸರ್ ಸ್ಟೇಟಲ್ಲಿ, ಸ್ಟೇಟ್ ಬೋರ್ಡಲ್ಲಿ, ನಮಗೂ ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ ಅಂತ ಕೇಳಿದ್ದಕ್ಕೆ ಅವ್ರೇನು ಹೇಳ್ಬಿಟ್ರು ಅಂದರೆ, ನಿಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಂದು ರಾಜ್ಯ ಮಟ್ಟದ ಕ್ರೀಡಾಕೂಟ ಮಾಡಿಕೊಟ್ಟ ಆದಮೇಲೆ ಅದು ಓಕೆ ಅನ್ಸಿದ ಮೇಲೆ ಜನಕ್ಕೆ, ಆಮೇಲೆ ನಾವೊಂದು ಇ ಸಿ ಮೆಂಬರ್ ಆಗಿ ನಿಮ್ಗೆ ಕೊಡ್ತೀವಿ ಅಂತಂದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್. ಹ್ಮ್
ಹಾಂ ಆಯ್ತು ನೋಡೋಣ ಅಂತ ಹೇಳ್ಬಿಟ್ಟು ಏನೋ ಕಷ್ಟಪಟ್ಟು ಎಲ್ಲ ಕಲೆಕ್ಷನ್ ಮಾಡಿ ಒಂದು ಸ್ಟೇಟ್ಮೆಂಟ್ ಮಾಡಿಕೊಟ್ಟೆ.
ಹ್ಮ್. ಹ್ಮ್ ಹ್ಮ್. ಹ್ಮ್
ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿಯೂ ಮಾಡಿರಲಿಲ್ಲ ಆ ಥರ ಮಾಡಿಕೊಟ್ಟೆ.
ಹ್ಮ್. ಹ್ಮ್ ಹ್ಮ್
ಆಮೇಲೆ ಏನೋ ಈ ಇದು ಹಣಕಾಸಿನ ಪರಿಸ್ಥಿತಿ ಎಲ್ಲ ಏನೋ ಸ್ವಲ್ಪ ಎಷ್ಟೋ ಹೋಯ್ತು, ಅದು ಇರಲಿ.
ಹ್ಮ್. ಹ್ಮ್. ಹ್ಮ್.
ಅದೊಂದು ಏಳು ಎಂಟು ವರ್ಷ ನಾವು ಸಾಲ ತೀರಿಸಿದ್ದೀವಿ, ಒಂದು ಹೆಸರು ಬಂತು, ಮಾಡಿದ್ವಿ.
ಹ್ಮ್. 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 ಹ್ಮ್.
ಆಮೇಲೆ ಒಂದು ಇ ಸಿ ಮೆಂಬರ್ ಆಗಿ ನಮಗೆ ಅಲ್ಲಿ ಸ್ಥಾನ ಕೊಟ್ರು.
ಹ್ಮ್. ಅವಕಾಶ ಕೊಟ್ರು. ಈಗ ಏನಾಗಿದ್ದೀರಿ?
ಈಗ ಉಪಾಧ್ಯಕ್ಷನಾಗಿದ್ದೀನಿ ಸರ್ ಸ್ಟೇಟ್ ಬೋರ್ಡಲ್ಲಿ.
ಹ್ಮ್. ಹಾ, ಹಾ. ಏನಂತ ಏನ್ ಹೆಸರಿದೆ ಅದಕ್ಕೆ ಸ್ಟೇಟ್ ಬೋರ್ಡ್ಗೆ?
ಕೋಲಾರ ಇದು ಕರ್ನಾಟಕ ರಾಜ್ಯ ಮಾಸ್ಟರ್ಸ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಕರ್ನಾಟಕ ಅಂತ.
ಕರ್ನಾಟಕ ಯಾವ ವಯಸ್ಸಿನಿಂದ ಅಲ್ಲಿ ಎನ್ಕರೇಜ್ ಮಾಡ್ತಾರೆ?
ಅದು ಸರ್ ಈಗ ನಮ್ಮ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟಕ್ಕೆ ಮೂವತ್ತರಿಂದ
ಮೂವತ್ತರಿಂದ
ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋದಾಗ ಮೂವತ್ತೈದರ ಮೇಲ್ಪಟ್ಟು.
ಓಕೆ, ಅದು ಮಾಸ್ಟರ್ಸ್ ಅಂತ.
ಮಾಸ್ಟರ್ಸ್ ಅಂತ.
ಅದಕ್ಕಿಂತ ಕೆಳಗಡೆ ಇದ್ರೆ ಅದು ನಾರ್ಮಲ್.
ಅದು ನಾರ್ಮಲ್.
ನಾರ್ಮಲ್ ಸ್ಪೋರ್ಟ್ಸ್.
ಈಗ ಕ್ರಿಕೆಟ್ನವರು ಹೋಗ್ತಾರಲ್ಲ, ಮೂವತ್ತು ವರ್ಷ ಒಳಪಟ್ಟು ಆ ಥರ ನಮ್ಮದು ಒಲಿಂಪಿಕ್ಸ್ ಇತ್ತು ಅವಾಗ.
ಒಲಿಂಪಿಕ್ಸ್ ಇಂಥದ್ದೆಲ್ಲ ಭಾಗವಹಿಸುವಂತ- ಹಾ, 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 Okay. ಹಾ, ಹಾ.
ನಾವು ಅವಾಗ ನಮಗೆ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ.
ಹ್ಮ್, ಹ್ಮ್, ಹ್ಮ್.
ನಾವು ಬರೀ ತಾಲೂಕು, ಜಿಲ್ಲಾ, ಹೋಬಳಿ, ರಾಜ್ಯ ಅಷ್ಟರಲ್ಲೇ ಇದ್ದೋದ್ವಿ ಬಿಡಿ ನಾವು ಅವಾಗ.
ಹ್ಮ್, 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 ಹ್ಮ್. ಹಾ, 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 ಹ್ಮ್, ಹ್ಮ್.
ಆಮೇಲೆ ನಾನು ಅಸೋಸಿಯೇಷನ್ ಮಾಡಿದ ಮೇಲೆ ಎರಡು ಸಾವಿರ ಹದಿಮೂರನಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟ ಮಾಡಿದ್ದಾದ್ಮೇಲೆ ಒಂದು ಸ್ಥಾನ ಕೊಟ್ಟರಲ್ಲ, ಕೊಟ್ಟಿದ್ದಾದಮೇಲೆ ನಾನು ಇವಾಗ ಕೋಲಾರನಲ್ಲಿ ಕೋಲಾರ ಜಿಲ್ಲಾ ಮಾಸ್ಟರ್ ಅಥ್ಲೆಟಿಕ್ ಅಸೋಸಿಯೇಷನ್ ಮಾಡಿ
ಹ್ಮ್
ಇನ್ನೂರಿಂದ ಇನ್ನೂರೈವತ್ತು ಜನ ಕ್ರೀಡಾಪಟುಗಳು ರೆಡಿ ಮಾಡಿದ್ದೀನಿ ನಮ್ಮ ಅಸೋಸಿಯೇಷನ್ಗೆ.
ಹ್ಮ್
ಇನ್ನೂರಿಂದ ಇನ್ನೂರೈವತ್ತು ಜನ ಕ್ರೀಡಾಪಟುಗಳು ರೆಡಿ ಮಾಡಿ ನಮ್ಮದು ಮೊದಲು ಕೋಲಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆನೂ ಇತ್ತು.
ಹ್ಮ್ ಹ್ಮ್ ಹ್ಮ್
ಎಲ್ಲ ತಾಲೂಕುಗಳಲ್ಲಿ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟದಲ್ಲಿ ಗೆಲ್ಲುವಂಥ ಕ್ರೀಡಾಪಟುಗಳನ್ನ ರೆಡಿ ಮಾಡ್ಕೊಂಡು ಇದ್ದೀನಿ.
ಹ್ಮ್.
ಈಗ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗುವಂಥ ಕ್ರೀಡಾಪಟುಗಳು ನಮ್ಮ ಹನ್ನೆರಡು ತಾಲೂಕಿನಲ್ಲಿನೂ ರೆಡಿ ಆಗವ್ರೆ.
ಹ್ಮ್ ಹ್ಮ್ ಎಷ್ಟು ಜನ ಇ- ಇದ್ದಾರೆ ಈಗ?
ಈಗ ಇನ್ನೂರೈವತ್ತು ಜನ ಇದ್ದಾರೆ ಸರ್ ಇವಾಗ.
ಓಕೆ ಓಕೆ
ಇನ್ನೂರೈವತ್ತು ಜನ ನಮ್ಮ ಕೋಲಾರ ಜಿಲ್ಲೆನಲ್ಲಿ. ನಮ್ಮ ಇವಾಗ ಚಿಕ್ಕಬಳ್ಳಾಪುರ ಬಿಟ್ರೆ ಈಗ ನಮ್ಮ ಕೋಲಾರ ಜಿಲ್ಲೆನಲ್ಲಿ ಇನ್ನೂರು ಜನ ಅವ್ರೆ.
ಹ್ಮ್. ಓಹೋ ಹಾ ಹಾ
ಕೋಲಾರ ಜಿಲ್ಲೆನಲ್ಲಿ ಇನ್ನೂರು ಜನ ಇದ್ರೂ ಕೂಡ ಈಗ ನೋಡಿ, ರವಿ ಅವರು ಇಂಟರ್ನ್ಯಾಷನಲ್, ಇವ್ರು ನಮ್ಮ ಟೈಗರ್ ವೆಂಕಟೇಶ್ ಅವರು ನ್ಯಾಷನಲ್, ಅವ್ರು ಇಂಟರ್ನ್ಯಾಷನಲ್ ಇನ್ನೂ ಆಗ್ಲಿಲ್ಲ, ನ್ಯಾಷನಲ್ ಗೆದ್ದವ್ರೆ, ಅವ್ರು ಇಂಟರ್ನ್ಯಾಷನಲ್ ಗೆದ್ದವ್ರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಈ ರೀತಿ ಎಲ್ಲಾ ತಾಲೂಕುಗಳಲ್ಲೂ ಎಲ್ಲಾ ಕ್ರೀಡಾಪಟುಗಳನ್ನು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಹೋಗಿ ಗೆದ್ಕೊಂಡ್ಬರೋಂಥ ಕ್ರೀಡಾಪಟುಗಳನ್ನ ರೆಡಿ ಮಾಡಿ ಕೋಚಿಂಗ್ ಕೊಟ್ಟಿದ್ದೀನಿ ಸರ್ ನಾನು.
ಹ್ಮ್ ಹ್ಮ್. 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 ಈಗ ಲೇಡೀಸ್ ಅಲ್ಲಿ ಏನಾದರೂ ಒಂದಷ್ಟು ಜನ ತರಬೇತಿ ಪಡ್ಕೊಂಡಿದ್ದಾರಾ?
ಸರ್, ಲೇಡೀಸು ಒಂದು ಸುಮಾರು ಒಂದು ನಮ್ಮ ಜಿಲ್ಲೆಯಲ್ಲಿ, ಇವಾಗ ಕೋಲಾರ ಜಿಲ್ಲೆಯಲ್ಲಿ ಮೂವತ್ತು ಜನ ಅವರೇ ಸರ್.
ಹ್ಮ್. ಓಹೋ, ಹಾಂ.
ಮೂವತ್ತು ಜನದಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಪ್ಲೇಸ್ ಮಾಡೋಂಥವ್ರು ಲೇಡೀಸ್ ಬಂದವರು.
ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿದ್ದಾರಾ? ಎಷ್ಟು ಜನ ಇದ್ದಾರೆ ಆ ಥರದವರು?
ಆ ಆ ಥರ ಒಂದು, ಎರಡು, ಮೂರು, ನಾಲ್ಕು ಜನ ಇದ್ದಾರೆ.
ಯಾರು ಅವ್ರ ಹೆಸರು ಒಂದು?
ನಮ್ಮ ಮೂರಂಡಹಳ್ಳಿ ಗ್ರಾಮದಲ್ಲೇ ಅಂಗನವಾಡಿ ಟೀಚರ್ ಲಕ್ಷ್ಮಮ್ಮ ಅಂತ.
ಹಾ, ಲಕ್ಷ್ಮಮ್ಮ ಅಂತ, ಹೌದು. ಹ್ಮ್.
ಆಮೇಲೆ ಈ ಬಂಗಾರಪೇಟೆ ತಾಲೂಕಿನಲ್ಲಿ ಮಹಾದೇವಿ ಎಸ್ ಪಾಟೀಲ್ ಅಂತ, ಇನ್ನೊಬ್ರು ಪುಷ್ಪಲತಾ ಅಂತ, ಆ, ಇನ್ನೊಬ್ಬ
ಹ್ಮ್. ಹ್ಮ್ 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 ಇರ್ಲಿ.
ಇವರು ಎಡೇಳಿನಲ್ಲಿ ಶಿವಮ್ಮ ಅಂತ.
ಹಾ ಹಾ ಇವರೆಲ್ಲ ಕೂಡ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗುವಂತವ್ರು.
ಹೌದೌದೌದು ಹೋಗುವಂತವ್ರು.
ಹಾ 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 ಹಾ
ಎಲ್ಲ ಅವ್ರ ಸ್ವಂತ ಖರ್ಚು ಮಾಡ್ಕೊಂಡು ಬರೋಂಥವ್ರೆ.
ಹ್ಮ್ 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 ಹ್ಮ್.
ಈಗ ಇರೋರು ನಮ್ಮ ಹತ್ರ ರಾಜ್ಯ ಆಯ್ತು, ರಾಷ್ಟ್ರ ಆಯ್ತು.
ಹ್ಮ್.
ರಾಷ್ಟ್ರ ಮಟ್ಟದಲ್ಲಿ ಗೆದ್ದಂಥವ್ರನ್ನ ನಾವು ಅಂತಾರಾಷ್ಟ್ರ ಮಟ್ಟಕ್ಕೂ ರೆಡಿ ಇದ್ದೀವಿ.
ಹ್ಮ್ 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 ಹ್ಮ್
ಅವ್ರು ಹೋಗ್ಬೇಕು ಅವ್ರು ಅಷ್ಟೇ. ಈಗ ಐದು ಜನ ಆಯ್ಕೆ ಆಗ್ಯವ್ರೆ ನಮ್ಮ ರಾಜ್ಯ ಮಟ್ಟದಲ್ಲಿ, ಆ, ರಾಷ್ಟ್ರ ಮಟ್ಟದಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್
ಈಗ ಇದರಲ್ಲಿ ಇಂಡೋನೇಷ್ಯಾನಲ್ಲಿ ಇಂಟರ್ನ್ಯಾಷನಲ್ ಅದು ಇನ್ನೊಂದು ಎರಡು ಮೂರು ತಿಂಗಳಿದೆ.
ಹ್ಮ್ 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 ಹ್ಮ್.
ಇವ್ರು ಹೋಗ್ತೀನಿ ಅಂದ್ರೆ ನಾವು ಕಳ್ಸಕ್ಕೆ ರೆಡಿ ಇದ್ದೀವಿ.
ಹ್ಮ್ ಹ್ಮ್
ಆ ಥರ ಎಲ್ಲ ಕ್ರೀಡಾಪಟುಗಳನ್ನ ರೆಡಿ ಮಾಡಿದ್ವಿ ಸರ್ ನಾವು.
ಹ್ಮ್. ಹ್ಮ್ ಸೂಪರ್ ಸೂಪರ್. ಹಾ.
ಹ್ಮ್.
ಸೊ ಒಟ್ಟಾರೆಯಾಗಿ ಆ, ನಿಮ್ಮ ಆ, ಪರಿಚಯವನ್ನ ಸಂಕ್ಷಿಪ್ತವಾಗಿ ನೀವೇ ಮಾಡಿಕೊಟ್ಟಿದ್ದೀರಿ.
ಹ್ಮ್
ಆ, ಕೋಲಾರ ಜಿಲ್ಲೆ, ಅದಕ್ಕಿಂತ ಮುಖ್ಯವಾಗಿ ಕ್ರೀಡಾಪಟುಗಳ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ಆ, ಒಂದು ಒಳ್ಳೆಯ ಕ್ರೀಡಾ ಕ್ರೀಡಾ ವಾತಾವರಣವನ್ನು ನೀವೇ ನಿರ್ಮಾಣ ಮಾಡಿರೋದ್ರಿಂದ ಮತ್ತೆ ಕೋಲಾರ ಜಿಲ್ಲೆಯಲ್ಲಿ ಅನೇಕರನ್ನ ಬೆಳೆಸಿರೋದ್ರಿಂದ ಎಲ್ಲರ ಪರವಾಗಿ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನು ಅಭಿನಂದಿಸ್ತಾ ಆ, ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಹೌದು ಇನ್ನು ಒಂದೇ ಒಂದು ಸರ್, ಒಂದೇ ಮಾತು.
ಹಾ, ಹೇಳಿ, please, ಹೇಳಿ, ಹೇಳಿ.
ಈಗ ನಮಗೆ ಅಸೋಸಿಯೇಷನ್ನಲ್ಲಿ ಕೋಲಾರ ಅಧ್ಯಕ್ಷರಾಗಿ, ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ಕಾಂಟ್ರಾಕ್ಟರ್ ಕೃಷ್ಣಾರೆಡ್ಡಿ ಅಂತ ಈಗಾಗವ್ರೆ.
ಹ್ಮ್. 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 ಹ್ಮ್ ಹ್ಮ್
ಅವ್ರದ್ದು ಒಂದೇ ಒಂದು ಆಸೆ ಏನು ಅಂತಂದ್ರೆ, ಇವತ್ತು ನಾವು ಕ್ರೀಡೆನಲ್ಲಿ ಭಾಗವಹಿಸಬೇಕಾಗಿದ್ರೆ, ಕ್ರೀಡೆ ಇದೆ ಅಂತಂದ್ರೆ ನಮಗೆ ಮೂರನಹಳ್ಳಿನೇ
ಹ್ಮ್. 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 ಹ್ಮ್ ಬೇಸ್
ಏನೋ ಇದಾಗಿರೋದು.
ಹ್ಮ್
ಮೂರನಹಳ್ಳಿಯಿಂದ ನಮಗೆ ಇದು ಕ್ರೀಡೆ.
ಹ್ಮ್ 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 ಹ್ಮ್.
ಅದರಿಂದ ನಾನು ಏನಾದರೂ ಇರೋ ಇರೋ ಇದ್ದು ಇದ್ದು ಈ ಸ್ವಲ್ಪ ದಿವಸ ಇದ್ರೆ ಇರೋಷ್ಟೊತ್ತಿಗೆ ಇವತ್ತು ಮಾರಪ್ಪನವರ ಹೆಸರಿನಲ್ಲಿ ಒಂದು ಆ, ಬ- ಬಂಗ್ಲೆ ಇದನ್ನು ಕ್ರೀಡಾ ಭವನ ಕಟ್ಟಿ ಅವ್ರ ಹೆಸರು ಹಿಡಿಬೇಕು ಅಂತ ಹೇಳ್ಬಿಟ್ಟು ನನ್ನ ಉದ್ದೇಶ ಅಂತ ಹೇಳ್ಬಿಟ್ಟು ಬೋರ್ಡ್ನಲ್ಲಿ ಹೇಳಿದ್ರು.
ಹ್ಮ್. ಹ್ಮ್ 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 ಹ್ಮ್. ಅದ್ಭುತ. ಹ್ಮ್ ಹ್ಮ್.
ಸರ್, ನಾನು ಇದ್ದಂಗ್ಲೇ ಹೆಸರು ಹಾಕಿರ್ತೀರಿ ಸರ್ ಅಂತಂದ್ರೆ, ನೀವು ಸುಮ್ಮನೆ ಇರಿ ಮಾರಪ್ಪನವರೇ, ನಿಮ್ಗೆ ಯಾಕೆ, ನಾವೇನೋ ಮಾಡ್ಕೊಂತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾ.
ಆ ಕೃಷ್ಣಾರೆಡ್ಡಿ ಅವರು ನಮ್ಮ ಅಧ್ಯಕ್ಷರು.
ದೊಡ್ಡ ಗೌರವ ಅದು ಖಂಡಿತ. ಆ ಥರದ್ದು ಆ, ಅಲ್ಲಲ್ಲಿ ನಿಮಗೆ ಪ್ರೋತ್ಸಾಹ ಸಿಗತ್ತೆ. ಸೊ ನಿಮ್ಮ ಈ ಯಾನವನ್ನ, ಆ, ಸಾಧನೆ ಯಾನವನ್ನ ಮುಂದುವರಿಸಿ, ಜೊತೆಗೆ ಅನೇಕರನ್ನ ನೀವು ಬೆಳೆಸಿ, ಖಂಡಿತವಾಗಿ ನಿಮ್ಮ ಹೆಸರು ಆ, ಈ ಭಾಗದಲ್ಲಂತೂ ಖಂಡಿತವಾಗಿ ಉಳಿತದೆ. ಸೊ ಇಷ್ಟೆಲ್ಲ ಸಾಧನೆಗೆ ನಾವೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೇನೆ.
ನಮಸ್ಕಾರ ಸರ್.